ಮ್ಯಾಮ್, ಹೋಲ್ ಪ್ರೋಸೆಸ್ ಎಲ್ಲ ಇಲ್ಲಿ ತನಕ ಎಷ್ಟು ಅಂದರೆ ಎಕ್ಸ್ಪೆನ್ಸಸ್ ಹೇಗಾಯಿತು ಅಂತ ಮ್ಯಾಮ್?
ನಂಗೆ ತುಂಬ ಎಕ್ಸ್ಪೆನ್ಸ್ ಆಗಿಲ್ಲ. ಅದರಲ್ಲಿ ಎಕ್ಸ್ಪೆನ್ಸಿವ್ ಇರೋದೇನೆ ಕ್ವಾಲಿಟಿ ಆಫ್ ಎಂಬ್ರಿಯೋ ನಾವು ಚೆಕ್ ಟೆಸ್ಟ್ ಮಾಡ್ತೀವಲ್ಲ, that is little expensive.
ಹ್ಞೂ Correct.
It will come up to one and half lakh something just to know the quality of the embryo.
ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಇನ್ನೆಲ್ಲ ಸೇರಿ ಒಂದು ಸಿಕ್ಸ್ ಸೆವೆನ್ ಅಷ್ಟು ಲ್ಯಾಕ್ಸ್ ಅಷ್ಟು ಆಗುತ್ತೆ.
ಅಲ್ಲ, ಕರೆಕ್ಟ್. ಎಸ್,
ಅದು ತುಂಬ ಜನಕ್ಕೆ ಕನ್ಫ್ಯೂಷನ್ ಇದೆ ಸೆರೋಗೆಸಿ ಮತ್ತು ಇದಕ್ಕೆಲ್ಲ. ಕನ್ ನೀವು ಸೆರೋಗೆಸಿ ಅಂತ ಹೇಳಿದ್ರೆ obviously it becomes thirty five forty lakhs ಹಾಗೆಲ್ಲ ಆಗೋಗುತ್ತೆ.
ಹೌದೌದು, ಹಂಡ್ರೆಡ್ ಪರ್ಸೆಂಟ್ ಹೌದು.
ಬಟ್ ತುಂಬ ಜನ ಹಂಗೆ ಅಂದ್ಕೊಂಡಿದ್ದಾರೆ, ತುಂಬ ಜನಕ್ಕೆ ಹಾಗೆ ಮಾಹಿತಿ ಸಿಕ್ಕಿದೆಯಂತೆ ಇಪ್ಪತ್ತೈದು ಮೂವತ್ತು ಲಕ್ಷ ಆಗುತ್ತೆ ಅಂತ.
ಇಲ್ಲ ಇಲ್ಲ, ಕರೆಕ್ಟ್.
ಅಷ್ಟಾಗಲ್ಲ ಅಷ್ಟಾಗಲ್ಲ.
ಏಳರಿಂದ ಎಂಟು ಲಕ್ಷ ಆಲ್ಮೋಸ್ಟ್ ಹತ್ತತ್ರ.
ಹಾಂ ಹಾಂ ಅಲ್ಲಿಗೆ ನಿಮ್ಗೆ ಡೆಲಿವರಿ ಎಲ್ಲ ಸೇರಿದ್ರೆ ಒಂದು ಹತ್ತು ಲಕ್ಷದ ಒಳಗೆ ಅಂತ ಅಂದ್ಕೊಳ್ಬಹುದು.
ಹ್ಞೂ
ಅದರಲ್ಲಿ ಏನಂದರೆ complete depends on a woman's health ಮಾತ್ರ. ಇದು ಅವಳ ದೇಹನ ಎಷ್ಟು ಯಾವ ಸ್ಥಿತಿಯಲ್ಲಿ ಇಟ್ಕೊಂಡಿದ್ದಾಳೆ ಅನ್ನೋದು ತುಂಬ ಮುಖ್ಯ ಆಗುತ್ತೆ.
ಹೌದು ಹೌದು ಹೌದು.
That is very important.
Ma'am, ಅಂದರೆ ಇಷ್ಟು ಕಾನ್ವರ್ಸೇಷನ್ ಮಾಡಿದ ನಂತರ ನಂಗೆ ಅಂದರೆ ಜಸ್ಟ್ ಅನಿಸಿದ್ದು ಅಂದರೆ ಹೋಪ್ಫುಲಿ ನಿಮಗೆ ಮುಂದಿನ ದಿನಗಳಲ್ಲಿ, ಅಂದರೆ ಮುಂದಿನ ಕೆಲವೊಂದಷ್ಟು ವರ್ಷಗಳಲ್ಲಿ ನಿಮ್ಮನ್ನು ಮತ್ತು ನಿಮ್ಮ ಮಗುವನ್ನು ಅಕ್ಸೆಪ್ಟ್ ಮಾಡುವಂತಹ ಯಾರೋ ಒಬ್ಬ ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರಲಿ, ಸೊ ಮದುವೆ ಆಗಿ ಅನ್ನೋ ಥರ ನನಗೆ actually because you are so sweet, so ಅದಕ್ಕೋಸ್ಕರ ಯಾಕೆ ಆಗಬಾರ್ದು
Sure, no problem. Thank you. <laughs> I may not be always. <laughs>
ಅದು ಗೊತ್ತಿಲ್ಲ ನಮಗೆ, ಬಟ್
ಎಲ್ಲ been I been the same person.
Correct. So ಆ ಥರದ್ದು ನಡಿಬಹುದಲ್ವಾ ಅನ್ನೋ ಥರ ಒಂದು ಹೋಪ್ ಅಷ್ಟೇ.
Sure sure ಹೇಳ, I am open for it.
But you are open for it. ಅದಕ್ಕೆ ಹ್ಞೂ ಹ್ಞೂ ಯಾರಾದರೂ ಒಬ್ಬರು ನಿಮ್ಮ ನಿಮ್ಮ ಮತ್ತು ಮಕ್ಕಳನ್ನ ಇಬ್ಬರನ್ನೂ ಅಕ್ಸೆಪ್ಟ್ ಮಾಡಲಿಕ್ಕೆ ರೆಡಿ ಇದ್ದಂಥವ್ರು, because ನನಗೆ ಆ ಥರದವರು ಇರಬಹುದಲ್ವ ಅನ್ನೋ ಥರ ಇದೆ ಆ್ಯಕ್ಚುಲಿ.
ಇದ್ದಾರೆ ಇದ್ದಾರೆ. ಅಯ್ಯೋ, ನನ್ನ ಸ್ನೇಹಿತರು ತುಂಬ ಜನ ಇದ್ದಾರೆ.
ಹ್ಞೂ ಅಫ್ಕೋರ್ಸ್ ಅದೇ.
ಇನ್ನೊಬ್ರು ನನ್ನ ಸ್ನೇಹಿತರಿದ್ದಾರೆ ಜರ್ನಲಿಸಮಲ್ಲೇ ಇರೋರು, ಅವರು ಹಾಗೆ.
ಹ್ಞೂ ಹ್ಞೂ ಹ್ಞೂ
ಅವ್ರು he got married.
ಹ್ಞೂ
ಅದಕ್ಕಿಂತ ಮುಂಚೆ ನಂಗೊಂದು ಫೋನ್ ಬಂದಿತ್ತು ಅವರಿಂದ.
ಹಾಂ
ಅಮ್ಮ ನನಗೆ ಅವ್ರ ಮದುವೆ ಆಗ್ಲಿಕ್ಕೆ ಅವ್ರ ಕಂಡೀಷನ್ ಏನಿತ್ತಂದರೆ, ಮದುವೆಗೆ ಹುಡುಗಿನ ಹುಡುಕ್ತಾಯಿದ್ರು.
ಹಾಂ
So he wanted a divorcee or a widow who already has a female ಚೈಲ್ಡೇ ಬೇಕಿತ್ತು ಅವರಿಗೆ.
ಹಾಂ ಹಾಂ
ಗಂಡು ಮಗು ಇರೋ ಅಂಥ ಹೆಂಗಸು ಬೇಡ, ನನಗೆ ಹೆಣ್ಮಗುನೇ ಬೇಕು ಅಂತ.
ಕರೆಕ್ಟ್.
ಈ ಥರ ತುಂಬ ಜನ ಇದ್ದಾರೆ ಆ ಥರ ಸ್ನೇಹಿತರು. It's not that ಆ ಥರ ಇಲ್ಲ ಯಾರು ಅಂತ ಅಲ್ಲ, ಇದ್ದಾರೆ.
ಹ್ಞೂ ಕರೆಕ್ಟ್. ಟೈಮ್ ಬರಬೇಕು.
ಆಲ್ಸೋ ನನ್ನ ಟೈಮ್ ಆ್ಯಂಡ್ ನನ್ನ ಮನಸ್ಥಿತಿನೂ ಅದಕ್ಕೆ ಒಗ್ಗೋ ಅಂಥದ್ದು ಇರಬೇಕು ಅಷ್ಟೆ. ಅದರ್ವೈಸ್ ನೋ ಪ್ರಾಬ್ಲಮ್.
ಕರೆಕ್ಟ್. ನಮೀಗ ಡೇಟ್ ಯಾವಾಗ ಕೊಟ್ಟಿದ್ದಾರೆ ಆ್ಯಕ್ಚುಲಿ?
ನಂಗೆ ಸೆಪ್ಟೆಂಬ್ ಆ್ಯಕ್ಚುಲಿ ಅಂದರೆ ಇದು ನಾರ್ಮಲ್ ಅಂತೂ ಆಗೋಕ್ಕಾಗಲ್ಲ ಟ್ವಿನ್ಸ್ ಇರೋದ್ರಿಂದ, and they don't want to take any chance.
ಹೌದು. ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ಪ್ರಿಮೆಚೂರ್ ಮಾಡ್ತಾರೆ ಇದನ್ನು. ಪೂರ್ತಿ ನೈನ್ ಮಂತ್ ಕಂಪ್ಲೀಟ್ ಆಗೋಕ್ಕೆ ಬಿಡಲ್ಲ ಅಂತ ಕಾಣಿಸುತ್ತೆ.
ಓಕೆ. ಹ್ಞೂ ಹ್ಞೂ
It depends, eighth ಮಂತಲ್ಲಿ ನೋಡಿಕೊಂಡು ಅವ್ರ ಮೂಮೆಂಟೆಲ್ಲ ನೋಡಿಕೊಂಡು ಈ ಈ ತಿಂಗಳಿಂದೆಲ್ಲ ನೋಡಿಕೊಂಡು then they will take a call some time in September.
ಹ್ಞೂ Correct.
ಸೊ ಅಂದರೆ ನೋಡ್ತಾ ಇರುವಂತಹ ವೀಕ್ಷಕರಿಗೆ ಸಾಕಷ್ಟು ವಿಷಯಕ್ಕೆ ಕ್ಲಾರಿಟಿ ಅಂತೂ ಸಿಕ್ಕಿರುತ್ತೆ ಈ ಸಂದರ್ಶನ ನೋಡಿದಾಗ ಅಂತ ನಾನು ಅನ್ಕೊಳ್ತೀನಿ.
ಇಲ್ಲ, ನಿಜವಾಗ್ಲೂ ಅಂದರೆ ನನಗೂ ಸಾಕಷ್ಟು ಭಯ ಇತ್ತು ಹೋಗೋಕ್ಕಿಂತ ಮುಂಚೆ.
ಹ್ಞೂ ಹ್ಞೂ ಹೌದು. ಹ್ಞೂ ಹೌದು.
ನಮಗೂ ಗೊತ್ತಿರಲ್ಲ ಅಲ್ಲ, ಎಲ್ಲಿ ಗೊತ್ತಿರುತ್ತೆ. ಆಮೇಲೆ ಎಷ್ಟೇ ನೀವು ಮೆಡಿಕಲ್ ಟರ್ಮ್ ಗೂಗಲೆಲ್ಲ ನೋಡ್ತೀವಿ, ತಲೆ ಕೆಟ್ಟು ಹೋಗುತ್ತೆ. ಅಷ್ಟೆಲ್ಲ ಅರ್ಥ ಆಗೋದು ಇಲ್ಲ, ಅವಶ್ಯಕತೆಯೂ ಇಲ್ಲ ನಾನು ಅರ್ಥ ಮಾಡ್ಕೊಳ್ಳೋದು.
ಕರೆಕ್ಟ್.
ನನಗೇನು, ನಂಗೆ ಇಷ್ಟು ಬೇಕಷ್ಟೆ, ನನಗೀಗ ಇದಕ್ಕೆ ಯಾರು ನನಗೆ ಸಹಾಯ ಮಾಡ್ಬೋದು ಅಂತ ನೋಡೋದು ತುಂಬ ಮುಖ್ಯ ಅಂತ ಅನಿಸುತ್ತೆ, than understanding the whole ಸೈಂಟಿಫಿಕ್ಕಾಗಿ ನಾನು ಎಲ್ಲದನ್ನು ತಿಳ್ಕೊಂಡು ಓದ್ಕೊಂಡು ಹೋಗೋಕ್ಕಿಂತ ಮುಂಚೆ ನಾವೆಷ್ಟು ಖಾಲಿ ಮನಸ್ಸು ಮತ್ತು ತಲೆನ ಎಷ್ಟು ಹಗುರವಾಗಿ ಇಟ್ಕೊಂಡು ಹೋಗ್ತೀವೋ ಅಷ್ಟು ಒಳ್ಳೆಯದು ಅಂತ ನಂಗೆ ಅನ್ಸೋದು.
ಹ್ಞೂ ಹೌದು. ಹ್ಞೂ Correct. Yes ma'am, thank you so much ma'am. So ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೊಳ್ಳಿ.
Thank you. Yes yes ಖಂಡಿತ ಸುಜಯ್, ಖುಷಿ ಆಯಿತು ನಿಮ್ಮೊಟ್ಟಿಗೆ ಮಾತಾಡಿದ್ದು.
so ಒಳ್ಳೇದಾಗಲಿ ನಿಮಗೆ. Yes ma'am.
ತಿಳಿಸಿ, ತುಂಬ ಜನಕ್ಕೆ ಒಳ್ಳೇದಾಗತ್ತೆ ಅದು.
ಹ್ಞೂ Correct.
ಏನೋ it's a nice thing.
Yes.
The woman is becoming a mother ಅಂತ ಹೇಳಿದ್ರೆ ಹಾಗಂದ್ರೆ ಗಂಡಸಿನ ಅವಶ್ಯಕತೆನೇ ಇಲ್ಲ ಅನ್ನೋದಲ್ಲ ಅದು, ಅಥವಾ ಗಂಡೇ ಬೇಡ ನನ್ನ ಜೀವನದಲ್ಲಿ ಅನ್ನೋ ಅಂಥದ್ದಲ್ಲ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹೌದು
ನಾನು ಹೇಳ್ತಾ ಇದ್ದೀನಲ್ಲ, ಎಷ್ಟೋ ಜನ ದಾಂಪತ್ಯ ಜೀವನದಲ್ಲಿದ್ದು ರಿಲೇಷನ್ಶಿಪ್ಪಲ್ಲಿದ್ರೂ ಸಹ ಅವ್ರಿಗೆ ಮಕ್ಕಳಾಗ್ತಾ ಇರಲ್ಲ.
ಹ್ಞೂ
So it's not just about because ಈ ಪ್ರಕ್ರಿಯೆ ಆಗೋದು ಹೆಣ್ಣಿನ ಮೂಲಕ ಆಗಿರೋದ್ರಿಂದ, but it is nothing do with ಅಂದರೆ ಅವಳಿಗೋಸ್ಕರ ಮಾಡಿರೋ ಅಂಥದ್ದು ಏನೋ ಒಂದು ಟೆಕ್ನಾಲಜಿ ಅಂದರೆ ಅವಾಗ ನಾವು ಮಾತಾಡ್ಬೋದಾಗಿತ್ತು, ಪುರುಷರಿಗೆ ಏನೂ ಇಲ್ಲ ಹಾಗಾದರೆ ಅದಕ್ಕೆ ವಿರೋಧವಾದಂಥ ಏನೋ ಒಂದು ವ್ಯವಸ್ಥೆ ಬಂದಿದೆ ಅಂತ.
ಹೌದು ಹೌದು ಹೌದು. ಕರೆಕ್ಟ್.
It is nothing. ಏನು ಸರ್ಕಾರ ಮಾಡಿದ್ದಲ್ಲ, ವಿಜ್ಞಾನ ಮಾಡಿದ್ದಲ್ಲ, ಏನು ಮಾಡಿದ್ದಲ್ಲ.
ಹೌದು.
ಇದಿರೋದನ್ನು ಅದನ್ನು ಹೇಗೆ ಇನ್ನೊಂದು ಪ್ರಾಸೆಸ್ ಮಾಡಿ ಅದಕ್ಕೆ ನಾವು ಹೇಗೆ ಇನ್ನೊಂಚೂರು ಒತ್ತು ಕೊಟ್ಟು ಅವಳಿಗೆ ಏನು ಬೇಕೋ ಅದರಿಂದ ಅವಳ ಆಸೆ ಏನಿದೆ, ಆಕಾಂಕ್ಷೆ ಏನಿದೆ, ಅದನ್ನು ಹೇಗೆ ಪೂರ್ತಿ ರೀತಿಯಲ್ಲಿ ಫಲಕಾರಿಯಾಗಿ ಮಾಡಬಹುದು ಅನ್ನೋದಕ್ಕೆ ಈ ಎಲ್ಲ ವ್ಯವಸ್ಥೆಗಳಿದೆ ಅಂತ ಹೇಳ್ತಿರೋದಷ್ಟೇ ವಿನಃ ಬಿಟ್ಟರೆ it doesn't mean that a woman does not need a man or he he should not be in part of her life ಅನ್ನೋವಂಥದ್ದು.
ಹ್ಞೂ ಕರೆಕ್ಟ್. ಹ್ಞೂ ಹೌದು. ಹೌದು.
ಆ ರೀತಿ ಕಲ್ಪನೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ
We don't have to do that.
correct. S.
ಎಷ್ಟೇ ಕ್ವಾಲಿಟಿ ಹೆಣ್ಣಿಗಿದೆಯೋ, ಎಷ್ಟು ಕ್ವಾಲಿಟಿ ಹೆಣ್ಣು ಹೆಣ್ಣಿಗಿದೆಯೋ ಅಷ್ಟು ಕ್ವಾಲಿಟಿ ಗಂಡಲ್ಲೂ ಇದೆ.
ಹೌದು.
ಸೊ ಹಾಗಾಗಿ ಆ ಥರದ we don't have to think on those lines ಅಂತ ಅನಿಸುತ್ತೆ ಮೇಯ್ನ್ಲಿ ದಾಂಪತ್ಯ ಜೀವನದಲ್ಲಿರೋರಿಗೆ.
ಎಸ್.
ಆ್ಯಂಡ್ ನಾನು ಹೇಳೋದು ನನ್ನ ನನಗೆ ನನ್ನ ಕೇಸಲ್ಲಿ I tell you it was much easier.
ಹ್ಞೂ
Single woman, I am going to be a single parent, I am going to face some few problems, yes for sure, ಆಯಿತಾ.
ಹ್ಞೂ ಹ್ಞೂ
ಆದರೆ ನಾನು ಅಲ್ಲಿ ನೋಡಿದ್ದು ವಾತಾವರಣ ಏನಂದರೆ, I V F ಸೆಂಟ್ರಲ್ಲಿ ನೋಡಿದಾಗ ಎಲ್ಲ ಮದುವೆ ಆಗಿರೋರೇ ಬರ್ತಾರಲ್ವ, ಅಳ್ತಾ ಇರ್ತಾರೆ ಪಾಪ, ಗೊತ್ತಾ ಎಷ್ಟು ಅಳ್ತಾರಂದರೆ ಅವರು ಮನೇಲಿ ಹೇಳೋಕ್ಕಾಗಲ್ಲ, ಅತ್ತೆ ಮಾವಂಗೆ ಹೇಳಿರಲ್ಲ, ಅಂದರೆ ಅದನ್ನೆಲ್ಲ ಮುಚ್ಚಿಟ್ಟು ಇವರು ಬಂದಿರ್ತಾರೆ.
ಹೌದು. ಹ್ಞೂ ಹೌದು.
ಆಮೇಲೆ ಒಂದೊಂದು ಸತಿ ಗಂಡ ಅವ್ರು ಹೇ ಒಪ್ಕೊಂಡಿದ್ರು ಸಹ ಎಷ್ಟರ ಮಟ್ಟಿಗೆ ಒಪ್ಕೊಂಡಿದ್ದಾರೆ, not that everybody is supportive.
ಹ್ಞೂ ಹೌದು.
ಎಷ್ಟೋ ಜನ ಅವರು ಹೆಂಗೆಳೆಯವ್ರ ಜೊತೆ ಬರ್ತಾಯಿದ್ರು, ತುಂಬ ಅಳ್ತಾಯಿದ್ರು. ಇದನ್ನೆಲ್ಲ ಹೇಳ್ಕೊಂಡು ನಾನು ಅಲ್ಲೇ ನೋಡಿದ್ದು ಈ ಥರ ಇಷ್ಟೊಂದು ಕಷ್ಟಪಡ್ತಾರೆ ಅವರು ಅಂತ ಏನೋ.
ಹೌದು.
So they go through a lot because it's a taboo.
ಮದುವೆ ಆಗಿರೋ ಹೆಣ್ಮಗ್ಳಿಗೆ ಮಕ್ಕಳೇ ಆಗಿಲ್ಲ ಅಂತ ಹೇಳಿದ್ರೆ ಅದು ಇನ್ನೂ ತುಂಬ ಕಷ್ಟ ಇದೆ. ನನ್ನನ್ನು ಯಾರೂ ಕೇಳ್ತಾ ಇರಲಿಲ್ಲ, ನಂಗೆ ನಾಳೆ ಮಕ್ಕಳಾಗಿಲ್ಲ ಯಾರೂ ಕೇಳ್ತಾ ಇರಲಿಲ್ಲ.
ಹೌದು. ಹೌದು.
And not that I am answerable also.
ಹ್ಞೂ ಹಂಡ್ರೆಡ್ ಪರ್ಸೆಂಟ್.
ಆದರೆ ಒಬ್ಬ ಹೆಣ್ಣು, ಒಂದು ಹೆಣ್ಣು ಅವಳು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟು ಅವಳು ಸಂಸಾರ ನಡೆಸಬೇಕು ಅಂದಾಗ ಅವಳಿಗೆ ಈ ರೀತಿಯ ಪ್ರಕ್ರಿಯೆಯಲ್ಲಿ ಅವಳು ಅವಳು ಭಾಗವಹಿಸ್ಲಿಕ್ಕಾಗಲಿ ಅಥವಾ ಅವಳು ಅನುಭವಿಸ್ಲಿಕ್ಕೆ ಅವಳಿಗೆ ಒಂದು ತಾಯ್ತನ ಸಿಗದೇ ಇರುವಾಗ ಅವಳಿಗೆ ಇಡೀ ಸಮಾಜ ಬಿಡಿ, ಅಂದರೆ ಅದು ದೂರದ ಮಾತು, ಮನೆಯ ವಾತಾವರಣದಲ್ಲಿ ಅವರ ಇನ್ಲಾಸ್ ನೋಡುವಂಥದ್ದಾಗಲಿ,
ಕರೆಕ್ಟ್. ಹೌದು ಹೌದು
ರಿಲೇಟಿವ್ಸ್ ನೋಡುವಂಥದ್ದಾಗಲಿ, ಎಷ್ಟೋ ಜನ ನಂಗೆ ಗೊತ್ತಿದೆ ಮದುವೆಗೆಲ್ಲ ಕರೆಯೋದೇ ಇಲ್ಲ ಗೊತ್ತಾ.
ಹೌದು
ತುಂಬ ಅಂದರೆ ಅವ್ರು ತು they go through a lot. ನಾನು ಬರೀ ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಅದು ಕಣ್ಣಲ್ಲೇ ನೀರು ಬರೋ.
ಹೌದು.
ನಾನು ತುಂಬ ಜನ ನೋಡಿದ್ದೀನಿ ಏನು. I that is when I understood, my God, they ಅವ್ರದ್ದು I I could overhear their conversation.
Correct.
ಓ ಹೇಳಿ ಬಂದಿಲ್ಲ ನಾವು, ಎಲ್ಲ ಸುಳ್ಳು ಹೇಳಿ ಬರ್ತಾ ಇದ್ದೀವಿ ಅಂತ ಎಲ್ಲ.
ಹ್ಞೂ
ಅವರಿಗೆ ತುಂಬ ಪ್ರೆಷರ್ ಇದೆ.
ಹೌದು
ಯಾಕಂದರೆ ಅಕಸ್ಮಾತ್ ಅದು ಪಾಸಿಟಿವ್ ಆಗಲೇ ಇಲ್ಲ ಅಂದರೆ for how long they can keep going.
ಹೌದು.
ಮನೇಲೆಲ್ಲ ಒಂಥರ ಡೌಟ್ ಬರೋಕ್ಕೆ ಶುರು ಆಗುತ್ತೆ. ಆಮೇಲೆ ಈ ಥರ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಅದಕ್ಕೆ ಒಪ್ಪಿಗೆ ಇರುತ್ತೋ ಇಲ್ವೋ ಬೇರೆ, you know.
correct.
So they go through lot of pressure, I'm telling you.
ಹೌದು.
And not just a woman, along with the men also, husband also goes through that.
ಹ್ಞೂ men also. ಹೌದು ಹೌದು
ಏನಂದರೆ ನಮಗೆ ಈ ಸಂಬಂಧಿಕರು ಅಥವಾ ಮನೆ ಮದುವೆ ವಾತಾವರಣ ಅಥವಾ ಏನೋ ಒಂದು ಇದೆಲ್ಲ ಅಂದಾಗ ಹೆಣ್ಣನ್ನು ನಾವು ಜಾಸ್ತಿ ನೋಡೋದು, ಅಯ್ಯೋ ಅವಳಿಗಾಗ್ಲಿಲ್ವಾ ಅವಳಿಗಾಗ್ಲಿಲ್ವಾ ಅಂತ ಹೇಳ್ತೀವಿ.
ಹೌದು. ಕರೆಕ್ಟ್.
ನಾವು ಯಾರು ಗಂಡಸಿಗೆ ಅವನಿಗೆ ಮಕ್ಕಳಾಗ್ಲಿಲ್ವಾ ಅವನಿಗೆ ಮಕ್ಕಳಾಗ್ಲಿಲ್ವಾ ಅಂತ ಹೇಳಲ್ಲ ನಾವು ಯಾವತ್ತೂ.
ಹೌದು ಹೌದು.
ಸೊ ಹಾಗಾಗಿ she becomes a pivotal ಪ ಇದು ಅಲ್ಲಿ ಒಂದು ಕ್ಯಾರೆಕ್ಟರ್ ಆಗಿಬಿಡ್ತಾಳೆ.
ಕರೆಕ್ಟ್. ಹ್ಞೂ
ಆ್ಯಂಡ್ I understood, ನಂದು it was ನಂದು ಡಿಸಿಷನ್ ಇತ್ತಿದು.
ಹೌದು
See, I have I don't have to involve anybody else. ನನ್ನ ಹಸ್ಬೆಂಡೋ ನನ್ನ ಅತ್ತೆನೋ ಮಾವನ್ನೋ, I didn't have to.
ಹೌದು. Correct.
So contemplation ಇದೆ, ಸಾಕಷ್ಟು ವರ್ಷಗಳಿಂದ ಯೋಚನೆ ಮಾಡಿದ್ದೀನಿ. ಆದರೆ ನಿರ್ಧಾರ ತಗೊಳ್ಳೋಕ್ಕೆ ನಾನು ಒಬ್ಬಳು ಮಾತ್ರ.
ಹೌದು ಹೌದು.
that was an advantage ನನಗೆ ಹೇಳಬೇಕಂತ ಹೇಳಿದ್ರೆ.
ಕರೆಕ್ಟ್.
ಬಟ್ ಮದುವೆ ಆಗಿರೋ ಹೆಣ್ಮಕ್ಳಿಗೆ it is not so easy.
ಹೌದು.
ಅವಳು ಬರೀ ಒಬ್ ಒಬ್ಬರ ಸಲಹೆ ಅಥವಾ ಒಬ್ಬರ ಸಂಪರ್ಕದಲ್ಲಿದ್ದು ಒಬ್ಬರ ಪರ್ಮಿಷನ್ ತೊಗೊಳಕ್ಕಾಗಲ್ಲ.
ಆಗಲ್ಲ.
ಅವಳು ಅವಳು ಎಲ್ಲರನ್ನೂ ನೋಡಿಕೊಂಡು ಎಲ್ ಅದು ಎಷ್ಟು ಮಟ್ಟಿಗೆ ಗೊತ್ತಾಗಬೇಕು, ಎಷ್ಟು ಗೊತ್ತಾಗಬಾರ್ದು. See, today I can come out and talk about it, but they can't, you know.
ಹೌದು. correct. ಆಗಲ್ಲ.
So they they undergo lot of pressure, much more higher pressure than what I have gone through probably.
ಹೌದು
And I have a greater, of course, respect. <laughs> It is not easy to family ಮತ್ತು ಹತ್ತಾರು ಜನನ ಸಂಭಾಳಿಸ್ಕೊಂಡು ಹೋಗೋದು ಕ ಸುಲಭ ಅಲ್ಲ ಅದು.
ಹೌದು ಹೌದು. ಕರೆಕ್ಟ್
ಯಾಕಂದ್ರೆ ನನ್ನ ಭಾವನೆ ಜೊತೆಗೆ ನಾನು ಎಲ್ಲರ ಭಾವನೆಯನ್ನು ಕೂಡಿಸ್ಕೊಂಡು ಅದಕ್ಕೆ ಸಮನಾಗಿ ನಾನು ನಡ್ಕೊಂಡು ಹೋಗಬೇಕಾಗಿದೆ ಹೆಣ್ಣು. It is not a easy task.
Correct.
True
So ಇದೆಲ್ಲ ನಾರ್ಮಲೈಸ್ ಆಗುವಂತಹ ದಿನಗಳನ್ನು ಕೂಡ ನಾವು ನೋಡ್ತೀವಿ ಮುಂದಿನ ದಿನಗಳಲ್ಲಿ. ಇದೇನು ತುಂಬ ಈಗ ಟಬು ಇರ್ಬೋದು ಅಥವಾ ಆ ಥರದ್ದೆಲ್ಲ, ಬಟ್ ನಾರ್ಮಲ್ ಪೀಪಲ್ ಕೂಡ ಇದನ್ನು ನಾರ್ಮಲ್ ಥರ ಅಕ್ಸೆಪ್ಟ್ ಮಾಡ್ಕೊಳ್ಳೋಂತಹ ದಿನಗಳು ಕೆಲವೊಂದು ಕಡೆ ಬಂದಿರಬಹುದು ಆಲ್ರೆಡಿ, ಇನ್ನು ಬರ್ತಾ ಹೋಗುತ್ತೆ.
true true
ಅದಕ್ಕೆ ನೀವು ನಾಂದಿ ಆಗಿದ್ದೀರಾ ಆ್ಯಕ್ಚುಲಿ, ಇಷ್ಟು ಓಪನ್ ಆಗಿ ಬಂದು ಮಾತಾಡಿ.
<laughs> Thank you, thanks lot Sujay.
So thank you so much. ನಿಮಗೆ ಒಳ್ಳೆಯದಾಗಲಿ Ma'am, ಆರೋಗ್ಯ ಚೆನ್ನಾಗಿ ನೋಡ್ಕೊಳ್ಳಿ.
Thank you, thank you, thank you.
S S.
ಖಂಡಿತವಾಗ್ಲೂ thank you for your blessings.
ಸೊ ಸ್ನೇಹಿತರೆ, ಇದಾಗಿತ್ತು bhavana ramanna ಅವರ ಮಾತುಗಳು. ಮತ್ತೆ ಮತ್ತೆ ಹೊಸ ಅತಿಥಿ ಜೊತೆಗೆ ನಿಮ್ಮ ಎದುರ ಎದುರಾಗ್ತಾ ಇರ್ತೀನಿ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದಗಳು.